ಅವರೇನು ಇಪ್ಪತ್ತಾರನೇ ತಾರೀಕು ಅವರೇನು ಈ ಶಂಕುಸ್ಥಾಪನೆ ಕಾರ್ಯಕ್ರಮ ಹಮ್ಮಿಕೊಂತಿದ್ದಾರೋ, ಗುದ್ಲಿ ಪೂಜೆ, ಸಾರಿ, ಗುದ್ಲಿ ಪೂಜೆ ಹಮ್ಮಿಕೊಂತ ಅಲ್ಲಿಗೆ ನಮ್ಮ ಒಂದು ತೀವ್ರ ವಿರೋಧವನ್ನು ವ್ಯಕ್ತಪಡಿಸೋಕ್ಕೆ ನಮ್ಮ ಎಲ್ಲ ರೈತ ಮಿತ್ರರಿಗೆ ಹೋಗ್ತಿದ್ದೀವಿ. ಆ ಒಂದು ಯಾವುದೇ ರೀತಿಯಾದಂತಹ ಕಾಮಗಾರಿ ಆಗೋಕ್ಕೆ ನಾವಂತೂ ಬಿಡಲ್ಲ. ಈ ಒಂದು ಹೋರಾಟ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ನಡೀತಿದೆ. ಈ ಒಂದು ಹೋರಾಟದಲ್ಲಿ ದಿಕ್ಕು ತಪ್ಪಿಸೋಕ್ಕೆ ಏನೇ ಪ್ರಯತ್ನಗಳು ನಡೆದರೂ ಕೂಡ ಈ ಹೋರಾಟವಂತೂ ನಿಲ್ಲೋದಾಗಲಿ ದಿಕ್ಕು ತಪ್ಪೋದಾಗಲಿ ಅನ್ನೋ ಎರಡನೇ ಮಾತೇ ಇಲ್ಲ.
R R S News Gauribidanur ವರದಿ. ವಾಟದ ಹೊಸಹಳ್ಳಿ ಕೆರೆ ನೀರು ಬಿಡುವುದಿಲ್ಲ. ಕೆರೆ ಅಚ್ಚುಕಟ್ಟುದಾರರ ನಿರ್ಧಾರ, ಶನಿವಾರ ಕಪ್ಪುಪಟ್ಟಿ ಧರಿಸಿ ಪ್ರತಿಭಟನೆ. ವಾಟದ ಹೊಸಹಳ್ಳಿ ಅಮಾನಿಕೆರೆಯ ನೀರಿನ ವಿಚಾರವಾಗಿ ಕೆಲವು ತಿಂಗಳುಗಳಿಂದಲೂ ಶಾಸಕರಾದ ಕೆಎಚ್ ಪುಟ್ಟಸ್ವಾಮಿ ಗೌಡರು ನಗರಕ್ಕೆ ಕೆರೆಯ ನೀರನ್ನು ತರಬೇಕೆಂಬ ಪ್ರಸ್ತಾವನೆಯನ್ನು ಮಾಡಿದ್ದರು. ಆ ಪ್ರಸ್ತಾವನೆಯನ್ನು ವಿರೋಧಿಸಿ ಶಾಂತಿಯುತ ಹೋರಾಟವನ್ನು ಗ್ರಾಮಸ್ಥರು ನಡೆಸುತ್ತಿದ್ದಾರೆ. ನಗರದ ಹೊರವಲಯದಲ್ಲಿರುವ ಪ್ರವಾಸಿ ಮಂದಿರದಲ್ಲಿ ವಾಟದ ಹೊಸಹಳ್ಳಿ ಕೆರೆ ಅಚ್ಚುಕಟ್ಟುದಾರರ ವತಿಯಿಂದ ಪತ್ರಿಕಾಗೋಷ್ಠಿ ನಡೆಸಿದ ಹರ್ಷವರ್ಧನ್ ರೆಡ್ಡಿ ಮಾತನಾಡಿ, ಈ ಕಾಮಗಾರಿ ಕೂಡಲೇ ನಿಲ್ಲಿಸದೆ ಹೋದರೆ ಇದೇ ತಿಂಗಳ ಜುಲೈ ಇಪ್ಪತ್ತಾರು ರಂದು ನಡೆಯುವ ಶಂಕುಸ್ಥಾಪನೆ ದಿನದಂದು ಸುಮಾರು ಐನೂರು ಮಂದಿ ಗ್ರಾಮದ ರೈತರು ಕಪ್ಪುಪಟ್ಟಿಯನ್ನು ಧರಿಸಿ ಶಾಂತಿಯುತ ಹೋರಾಟವನ್ನು ನಡೆಸುತ್ತೇವೆ ಮತ್ತು ಆಗಸ್ಟ್ ಐದು ರಂದು ವಾಟದ ಹೊಸಹಳ್ಳಿ ಗ್ರಾಮ ಪಂಚಾಯಿತಿಯಿಂದ ಧನ ಕರುಗಳ ಸಮೇತ ಸುಮಾರು ಹತ್ತು ಸಾವಿರ ಗ್ರಾಮಸ್ಥರು ಪಕ್ಷಾತೀತವಾಗಿ ಮತ್ತು ಜಾತ್ಯತೀತವಾಗಿ ಪಾದಯಾತ್ರೆ ಮೂಲಕ ನಗರದ ತಾಲ್ಲೂಕು ಆಡಳಿತ ಕೇಂದ್ರಕ್ಕೆ ಮುತ್ತಿಗೆ ಹಾಕುವುದರ ಮುಖಾಂತರ ಶಾಂತಿಯುತವಾದ ಹೋರಾಟ ಮಾಡಲು ನಾವು ಹಿಂಜರಿಯುವುದಿಲ್ಲ ಎಂದು ತಿಳಿಸಿದರು. ಜುಲೈ ಇಪ್ಪತ್ನಾಲ್ಕು ರಂದು ರಾಜ್ಯದ ನಗರಾಭಿವೃದ್ಧಿ ಸಚಿವರಾದ ಬೈರತಿ ಸುರೇಶ್ರವರನ್ನು ಭೇಟಿ ಮಾಡಿ ನಮ್ಮ ಬೇಡಿಕೆಗಳನ್ನು ಈಡೇರಿಸಿ ನಮ್ಮ ಪ್ರಾಂತ್ಯದ ರೈತರಿಗೆ ಅನುಕೂಲ ಮಾಡಿಕೊಡುವಂತೆ ಮನವಿ ಪತ್ರವನ್ನು ಸಲ್ಲಿಸಿದ್ದೇವೆಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಕೆಂಪುರಂಗಪ್ಪ, ಅಮರನಾರಾಯಣರೆಡ್ಡಿ, ಬಂಡಪಲ್ಲಿಮೂರ್ತಿ, ಕೃಷ್ಣಮೂರ್ತಿ, ಮಾಳಪ್ಪ, ಬಾಲಚಂದ್ರ ರೆಡ್ಡಿ, ಶ್ರೀನಿವಾಸ ಶೆಟ್ಟಿ, ಮಧು ಸೂರ್ಯನಾರಾಯಣ ರೆಡ್ಡಿ, ನಗರಗೆರೆ ಹೋಬಳಿಯ ಗ್ರಾಮಸ್ಥರು ಮತ್ತು ರೈತ ಮುಖಂಡರು ಹಾಜರಿದ್ದರು.
ಏಕಾಏಕಿ ಆ ಒಂದು ಗುದ್ಲಿ ಪೂಜೆ ತಡೆಯೋಕ್ಕೆ, ಆ ಕಾಮಗಾರಿ ಮುಂದುವರಿದಿರ ಮಾಡೋಕ್ಕೆ ನಾವು ಅದಕ್ಕೆ ಏನೇ ಬೇಕಾದರೂ ಆ ಒಂದು ವ್ಯವಸ್ಥೆಯನ್ನು ಪೂರ್ವ ಸಿದ್ಧತೆಗಳೆಲ್ಲ ಮಾಡಿಕೊಂಡು ಆ ಒಂದು ಕಾಮಗಾರಿಯನ್ನು ನಾವು ನಿಲ್ಲಿಸೇ ನಿಲ್ಲಿಸ್ತೀವಿ. ಒಂದು ಇಲ್ಲಿವರೆಗೂ ಇಲ್ಲಿವರೆಗೂ ನಮ್ಮ ಹೋರಾಟದಲ್ಲಿ ಕೇವಲ ಆ ಭಾಗದ ರೈತರು, ನಮ್ಮ ಸ್ನೇಹಿತರು ಇಷ್ಟರ ಮಟ್ಟಿಗೆ ಮಾತ್ರ ಈ ಹೋರಾಟ ನಡೀತಿತ್ತು. ನೆಕ್ಸ್ಟ್ ಮುಂದೆ ಬರುವಂಥ ಹೋರಾಟದಲ್ಲಿ ಈ ತಾಲೂಕಿನಾದ್ಯಂತ, ರಾಜ್ಯಾದ್ಯಂತ ರೈತರ ಬೆನ್ನಿಗೆ ನಿಲ್ಲುವಂತಹ ಯಾವುದೇ ಸಂಘ ಸಂಘಟನೆಗಳು ನಮಗೆ ಬಂದು ಬೆಂಬಲವಾಗಿ ನಿಲ್ಲಬೇಕಂತ ಹೇಳ್ಬಿಟ್ಟು ಈ ಒಂದು ಪತ್ರಿಕಾಗೋಷ್ಠಿ ಮೂಲಕ ನಾವು ಕೇಳ್ಕೊತಾ ಇದ್ದೀವಿ. ಇನ್ನೊಂದು, ಈಗ ನಾವು ಮಾಡ್ತಿರೋಂಥ ಹೋರಾಟ ಸರಿಯಾದ ದಾರಿಯಲ್ಲಿದೆ ಅಂತ ನಿಮ್ಗನ್ಸಿದ್ರೆ ದಯವಿಟ್ಟು ನಮ್ಗೆ ಇಲ್ಲಿವರೆಗೂ ನೀವು ಏನು ಬೆನ್ನೆಲುಬಾಗಿ ನಿಂತಿದ್ದೀರೋ ದಯವಿಟ್ಟು ಇದು ಮುಂದುವರ್ಸ್ಕೊಂಡೋಗಿ. ನಿಮ್ಮ ಒಂದು ನಮ್ಮ ಈ ಪತ್ರಿಕಾ ಮಾಧ್ಯಮದ ಮುಖಾಂತರ ಹೇಳ್ಕೊಳ್ಳೋದೇನೆಂದರೆ, ನಮ್ಮ ಭಾಗದ ಎಲ್ಲ ನಮ್ಮ ಯುವ ಮಿತ್ರರು, ಎಲ್ಲ ನಮ್ಮ ಭಾಗದ ರೈತ ಮಕ್ಕಳು, ರೈತರು, ರೈತ ಮಹಿಳೆಯರು ಈ ಒಂದು ಪ್ರತಿಭಟನೆಯಲ್ಲಿ ಭಾಗಿಯಾಗಬೇಕು. ನಮ್ಮತನವನ್ನು ನಾವು ಉಳಿಸ್ಕೋಬೇಕು. ನಮ್ಮ ಈ ಈ ಬಾರಿ ನಾವು ನೀರನ್ನು ಯಾವುದೋ ಒಂದು ವ್ಯಕ್ತಿಯ ಸ್ವಾರ್ಥಕ್ಕಾಗಿ, ಯಾವುದೋ ಒಂದು ವ್ಯಕ್ತಿಯನ್ನು ಬೆಳೆಸೋಕ್ಕಾಗಿ, ಯಾವುದೋ ಒಂದು ವ್ಯಕ್ತಿಯನ್ನು ಆರ್ಥಿಕ ಆರ್ಥಿಕತೆಯ ಬಲಪಡಿಸೋಕ್ಕಾಗಿ ನಮ್ಮ ಜೀವನಗಳನ್ನು ಅವರು ಬಲಿ ತಗೊಳ್ಕೊಡುತ್ತಿದ್ದಾರೆ ಅಂತ ವಿಷಯನ ನಾವು ತಿಳಿದ್ರೂ ಸಹಿತ ನಪುಂಸಕರಂಗೆ ನಾವು ಇನ್ನೂ ಊರಲ್ಲಿ ಕುತ್ಕೊಂಡು, ಮನೆಯಲ್ಲಿ ಕುತ್ಕೊಂಡು ಯಾರೋ ನಾಲ್ಕೈದು ಜನ ಹೋರಾಡ್ತಿದ್ದಾರೆ ಅಂತ ಹೇಳ್ಬಿಟ್ಟು ನಾವು ಇವತ್ತು ಕುತ್ಕೊಂಡಿದ್ರೆ ನಾಳೆ ದಿವಸ ನಮಗೆ ಕುಡಿಯೋಕ್ಕೆ ತೊಳೆಯೋಕ್ಕೆ ನೀರಿರಲ್ಲ. ದಯವಿಟ್ಟು ಈ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಎಲ್ಲರೂ ನಾವು ಎಲ್ಲರೂ ಒಂದು ಅನ್ನೋ ಒಂದು ಸಿದ್ಧಾಂತದೊಂದಿಗೆ ಒಂದು ಕಿಚ್ಚದೆಯಿಂದ ನಾವು ಮುಂದೆ ಹೋದರೆ ಈ ಒಂದು ನೀರಲ್ಲ, ಸರ್ಕಾರ ಅಲ್ಲ, ಯಾವ್ರನ್ನೇ ಆಗಲಿ ನಾವು ಇದನ್ನ ತಡಿಬೋದು. ದಯವಿಟ್ಟು ಎಲ್ಲ ನಮ್ಮ ಯುವ ಮಿತ್ರರು, ಸಂಘ ಸಂಸ್ಥೆಗಳು ಎಲ್ಲರೂ ಬಂದು ನಮ್ಮ ಹೋರಾಟದಲ್ಲಿ ಭಾಗಿಯಾಗಿ ನಮ್ಮದೇನು ನಾವು ಒಂದಂತ ಸೇರ್ಸ್ ತಿಳ್ಕೊಂಡ್ರೆ, ನಮ್ಮ ಹೋರಾಟದಲ್ಲಿ ನಾವು ಸಾಮ್ರಾಟರಂತೆ ಹೋರಾಡಿದ್ರೆ ಯಾವುದೇ ಸರ್ಕಾರ ಇರ್ಬೋದು, ವ್ಯಕ್ತಿ ಇರ್ಬೋದು, ಯಾವುದೇ ಶಕ್ತಿ ಇರ್ಬೋದು, ಯಾವುದೇ ಹಣಬಳ ಇರ್ಬೋದು, ನಮ್ಮ ಮುಂದೆ ನಿಲ್ಲೋಲ್ಲ. ಈಗ ಈ ಒಂದು ಹೋರಾಟ ಹೆಂಗಿರುತ್ತಂದ್ರೆ, ಇವಾಗ ಲ ಕೆಳ ಕಳೆದ ಒಂದು ವಾರದ ಹಿಂದೆ ಒಂದು ಹೋರಾಟದಲ್ಲಿ ರೈತರು ಯಾವ ಥರ ಮೇಲುಗೈ ಸಾಧಿಸಿದ್ರು ಅಂತ ಒಂದು ದೊಡ್ಡ ನಿದರ್ಶನ ನಮ್ಮ ಕಣ್ಮುಂದೆ ಕಾಣ್ತಿದೆ. ದಯವಿಟ್ಟು ಎಲ್ಲರೂ ಇದನ್ನ ಬಗ್ಗೆ ತಿಳ್ಕೊಳ್ಳಿ. ನಾವೆಲ್ಲರೂ ಒಂದಾಗಿ ಹೋರಾಡೋಣ. ಜಾತಿ, ಮತ, ಪಕ್ಷ ಎಲ್ಲ ಬಿಡಬೇಕು. ನಮ್ಮ ಕೆರೆ ಉಳಿಬೇಕು, ನಾವು ಉಳಿಬೇಕಂದ್ರೆ ನಾವೆಲ್ಲ ಬರಬೇಕು. ಮನೆ, ಮಠ, ಕೆಲಸ ಇವೆಲ್ಲ ಬಿಡಬೇಕು. ಇವತ್ತು ಪ್ರಾಣ ಇದ್ದರೆ, ನೀರಿದ್ರೆ ನಾವು ಪ್ರಾಣ ಇರುತ್ತೆ. ನೀರೇ ಇಲ್ಲ ಅಂದರೆ ಮುಂದಿನ ಸಲ ಪ್ರಾಣನೂ ಇರಲ್ಲ, ನಮ್ಗಲ್ಲಿ ಜೀವನನೂ ಇರಲ್ಲ, ಬದುಕು ಇರಲ್ಲ. ದಯವಿಟ್ಟು ಎಲ್ಲಿ ನಿಮ್ಮ ಒಂದು ಪತ್ರಿಕಾ ಮಾಧ್ಯಮ ದಯವಿಟ್ಟು ನಾವು ಕಳಕಳಿಯಿಂದ ಕೇಳ್ಕೊತಾ ಇದ್ದೀವಿ. ನೋಡಿ ಸರ್, ನಾವು ಇಲ್ಲಿವರೆಗೂ ತುಂಬ ಶಾಂತಿಯುತವಾಗಿ ಹೋರಾಟ ಮಾಡ್ಕೊತಾ ಇದ್ದು ಬರ್ತಾ ಇದ್ದೀವಿ. ನಮ್ಮ ಹೋರಾಟ ಕರೆಕ್ಟಾಗಿದೆ. ನಾವು ನೀರು ಬಿಡೋಕ್ಕೆ ನಮ್ದು ಏನು ಅಭ್ಯಂತರ ಇಲ್ಲ. ಇವಾಗ ಈ ವ್ಯವಸ್ಥೆಯಲ್ಲಿ ಒಂದು ಶಾಲೆಗೆ ಸೇರಿಸ್ಬೇಕು, ಒಂದು ಯಾವುದೋ ಚಿಣ್ಣ ಸಕ್ ಏನು ಒಂದು ಸಣ್ಣ ಜಾಗ ಒಂದು ಲೀಸ್ಗೆ ಹಾಕೋಬೇಕಂದ್ರೆ ಸರ್ಕಾರ, ಸಂಸ್ಥೆ, ಒಂದೇನೋ ಪಾಣಿಗಳು, ಪಟ್ಟಗಳು, ಎಷ್ಟೊಂದು ರೂಲ್ಸ್ ರೆಗ್ಯುಲೇಷನ್ಸ್ ಇದೆ. ಏಕಾಏಕಿ ಒಂದು ರೈತ ಅಂದರೆ, ಒಂದು ಕೆರೆ ಅಂದರೆ ಏನೋ ಒಂದು ಕಾಮನ್ ಸೆನ್ಸ್ ಬೇಡವಾ? ಒಂದು ಜನಪ್ರತಿನಿಧಿ ಆಗಿರೋರು, ಜನಗಳ ಬಗ್ಗೆ ಗೊತ್ತಿರೋರು, ಜನ ಕನ್ಸರ್ನ್ ಗೊತ್ತಿರೋರು ಈ ರೇಂಜ್ಗೆಲ್ಲ ಇದು ಮಾಡಲ್ಲ. ಏಕಾಏಕಿಗೆ ನೋಡಿ, ಒಂದೇ ಏಣಿ ಹತ್ಕೊಂಡು, ಅದು ಏಣಿ ಗಿಣಿ ಹೇಳ್ತಾರೆ, ಒಂದೇ ಸಲ ಹತ್ಕೊಂಡು ಬಂದರೆ ಹಿಂಗೆ ಇರುತ್ತೆ ಪರಿಸ್ಥಿತಿ.
ತಾವೆಲ್ಲರಿಗೂ ಗೊತ್ತಿದೆ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಇಲ್ಲಿ ನಾವು ಪಕ್ಷ ಆಗಿರ್ಬೋದು, ಜಾತಿಯಿಂದ ಯಾವುದೇ ಮಾಡ್ತಿಲ್ಲ. ನಮ್ಮ ಕೆರೆ ನಮ್ಮ ನೀರು ಉಳಿಬೇಕು. ನಮ್ಮ ಕೆರೆ ನೀರು ಉಳಿಸ್ಬೇಕಂದ್ರೆ ನಮ್ಗೇನು ವ್ಯವಸ್ಥೆ ಮಾಡ್ಕೊಡ್ಬೇಕನ್ನೋದು ನಮ್ಮ ಒಂದು ನಮ್ಮ ನಮ್ದು ಏನು ಷರತ್ತುಗಳಿದೆ.
ಸರಿ ಸರಿ ಸರಿ, ಇನ್ನೊಂದು ಇವಾಗ
ಅದೇನು ದೊಡ್ಡ ಗಾಳಿಯಲ್ಲಿ ಏನು ಬಿಲ್ಡಿಂಗ್ ಕಟ್ಟುವಂಥ ಷರತ್ತುಗಳನ್ನ ನಾವು ಹೇಳಿಲ್ಲ ನಾವು. ದಯವಿಟ್ಟು ಅದನ್ನ ಇತ್ಯರ್ಥ ಮಾಡ್ಕೊಡ್ಬೇಕಂತ ನಿಮ್ಮ ಮುಖಾಂತರ ಕೇಳ್ಕೊತೀವಿ.
ಸರಿ, ಇವಾಗ ನಾವು ಹೇಳೋದಿಷ್ಟೇ.